Hi, hello, good morning. Welcome to Kundapura Chini Mini Vlogs. ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅನ್ಕೋತೀನಿ. ಎಸ್, ಬನ್ನಿ ಇವತ್ತು ಕಾರ್ನ್ ಚೌಚೌ ಮಾಡೋದು ಹೇಗೆ ಅಂತ ನಾನು ಸಿಂಪಲಾಗಿ ಹೇಳ್ಕೊಡೋಕ್ಕೆ ಬಂದಿದ್ದೀನಿ. ನಿಮಗೆ ಕಾರ್ನ್ ಚೌಚೌ ಮಾಡಲಿಕ್ಕೆ ಈ ಥರ ಕಾರ್ನ್ ಸಿಗುತ್ತೆ ಹೊರಗಡೆ, ನೀವು ಅದನ್ನು ತಂದಿಟ್ಕೊಳ್ಬೋದು, ಇಲ್ಲಾಂದರೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಇದನ್ನು ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ನಿಮಗೆ ಕಾರ್ನ್ ಚೌಚೌಗೆ ಕಾರ್ನ್ ಸಿಗುತ್ತಲ್ಲ, ಅದು ರೆಡಿಯಾಗುತ್ತೆ. ಇದು ಕಾರ್ನಿಂದನೇ ಮಾಡಿರುವಂಥದ್ದು. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ತಿ ಕೂಡ ಆಗಿರುತ್ತೆ. ಸೊ ಫಸ್ಟು ಒಂದು ಬಾಣಲೆಗೆ ಎಣ್ಣೆನ ಬಿಸಿ ಮಾಡ್ಕೊಳ್ಬೇಕು. ಎಣ್ಣೆ ಫುಲ್ಲು ಚೆನ್ನಾಗಿ ಕಾದ್ಮೇಲೆ ಒಂದೇ ಒಂದು ಕಾರ್ನ್ ಹಾಕಿ ನೀವು ಚೆಕ್ ಮಾಡ್ಕೊಳ್ಳಿ, ಎಣ್ಣೆ ಬಿಸಿ ಆಗಿದೆಯಾ ಇಲ್ವಾ ಅಂತ ಹೇಳಿ. ಬಿಸಿ ಆಗಲಿಲ್ಲ ಅಂದರೆ ಕಾರ್ನ್ ಈ ರೀತಿ ಅರಳಲ್ಲ. ಸೊ ಅದಕ್ಕೋಸ್ಕರ ಕಾರ್ನ್ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಕೊಂಡು, ಎಣ್ಣೆ ಬಿಸಿ ಆದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ಕಾರ್ನ ನೀವು ಹಾಕ್ಕೊಳ್ಳಿ, ತುಂಬ ಹಾಕ್ಕೊಳ್ಬೇಡಿ, ಫುಲ್ಲು ನಿಮಗೆ ಕ್ರಿಸ್ಪಿಯಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಕಾರ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಡೀಪ್ ಫ್ರೈ ಮಾಡಿ ಎಲ್ಲದನ್ನು ತೆಗೆದಿಟ್ಕೊಳ್ಳಿ. ನೀವು ಟಿಶ್ಯೂ ಮೇಲೆ ಇಟ್ಕೊಂಡ್ರೆ ನಿಮಗೆ ಎಣ್ಣೆ ಸ್ವಲ್ಪ ಕಮ್ಮಿ ಆಗುತ್ತೆ ಕಾರ್ನಲ್ಲಿರುವಂಥದ್ದು. ಒಂದು ಸ್ವಲ್ಪ ಉಪ್ಪು, ಎಣ್ಣೆಗೆ ಉಪ್ಪು ಹಾಕಿ ನೀವು ಫ್ರೈ ಮಾಡೋದ್ರಿಂದ ಎಣ್ಣೆನೂ ಕೂಡ ಜಾಸ್ತಿ ಹೀರ್ಕೊಳ್ಳಲ್ಲ. ಕಾರ್ನೆಲ್ಲ ಫ್ರೈ ಆದ್ರ ಮೇಲೆ ಬಾದಾಮಿನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬಾದಾಮಿ ಬೇಕಿದ್ದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಬಾದಾಮಿ ಮಿಡ್ಲು ಮಿಡ್ಲು ಸಿಕ್ಕರೆ ಸಖತ್ ಕ್ರಂಚಿಯಾಗಿ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಇಲ್ಲ ಅಂತ ಹೇಳಿದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನೆಕ್ಸ್ಟ್ ಅದಾದ್ರ ಮೇಲೆ ನಾನು ಇಲ್ಲಿ ಹೊರಗಡ್ಲೆನ ಒಂದು ಕಪ್ ತಗೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಆದ್ರ ಮೇಲೆ ಇಲ್ಲಿ ನೆಲಗಡಲೆ ಬೀಜ, ಕಡಲೆಕಾಯಿ ಬೀಜನೂ ಕೂಡ ಇಲ್ಲಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜದ ಜೊತೆ ಇನ್ನೊಂದು ಟ್ರಿಪ್ ನಾನು ಬಾದಾಮಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆದ್ರ ಮೇಲೆ ಲಾಸ್ಟಿಗೆ ನಾನಿಲ್ಲಿ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಮಿಡ್ಲಲ್ಲಿ ಸ್ವೀಟ್ ಸ್ವೀಟಾಗಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ಳಿ. ಕಾರ್ನ್ ಚೌಚೌ ಜಾಸ್ತಿನೇ ಟೇಸ್ಟಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ಬೋದು. ದ್ರಾಕ್ಷಿ ಎಷ್ಟು ಚೆನ್ನಾಗಿ ಅರಳುತ್ತೆ ನೋಡಿ ಇವಾಗ. ದ್ರಾಕ್ಷಿ ಎಲ್ಲ ಫ್ರೈ ಆದ್ರ ಮೇಲೆ ಲಾಸ್ಟಿಗೆ ನಾನಿಲ್ಲಿ ಒಂದು 3ರಿಂದ 4 ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗೋ ತನಕ ಕೈ ಆಡಿಸ್ಕೊಳ್ಳಿ. ಅದೆಲ್ಲದು ಚೆನ್ನಾಗಿ ಫ್ರೈ ಆದ್ರ ಮೇಲೆ ಒಂದು ದೊಡ್ಡ ಬಾಣಲೆ ಅಥವಾ ಒಂದು ದೊಡ್ಡ ಪಾತ್ರೆಗೆ ಅದನ್ನು ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಾನಿಲ್ಲಿ ಮಸಾಲೆಗೋಸ್ಕರ 1-2 ಸ್ಪೂನ್ ಚಿಲ್ಲಿ ಪೌಡರ್, ಮಕ್ಕಳಿಗೋಸ್ಕರ ಮಾಡೋದಾದರೆ ಚಿಲ್ಲಿ ಪೌಡರ್ನ ನೀವು 1 ಸ್ಪೂನ್ನ ಹಾಕ್ಬೋದು. ನಾನಿಲ್ಲಿ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ್ರ ಮೇಲೆ ಸಕ್ಕರೆನ ನೀವು ಪುಡಿ ಮಾಡಿ ಒಂದು, ನಾನಿಲ್ಲಿ 2ರಿಂದ 3 ಚಮಚ ಆಗುವಷ್ಟು, ಇದಿಷ್ಟು ಚೌಚೌಗೆ 2ರಿಂದ 3 ಚಮಚ ಆಗುವಷ್ಟು ಸಕ್ಕರೆನ ಪುಡಿ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆನ ಆ್ಯಡ್ ಮಾಡಿದ್ರ ಮೇಲೆ ಇದು 3 ಇಂಗ್ರೀಡಿಯೆಂಟ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ನೋಡಿ, ಸಕ್ಕರೆ ನೈಸ್ ಪೇಸ್ಟ್ ಆಗಿರಬೇಕು, ಇಲ್ಲ ಅಂತ ಹೇಳಿದರೆ ಅದು ಬಾಯಿಗೆ ಸಿಗುತ್ತೆ, ಚೆನ್ನಾಗಾಗಲ್ಲ. ಸೊ ಅದಕ್ಕೋಸ್ಕರ ನೈಸ್ ಪೌಡರ್ ಮಾಡ್ಕೊಳ್ಳಿ. ಅದು ಮೂರೂ ಚೆನ್ನಾಗಿ ಮಿಕ್ಸ್ ಮಾಡಿದಾದ್ರ ಮೇಲೆ ನೀವೀಗ ಚೌಚೌನ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಅದಕ್ಕೆ ಫುಲ್ಲು ಎಲ್ಲ ಕಡೆ ಹರಡೋ ಹಾಗೆ ಹಾಕಿಬಿಟ್ಟು ಒಂದು ಸ್ಪೂನಲ್ಲಿ ಅಥವಾ ಒಂದು ಸೌಂಟಲ್ಲಿ ತಗೊಳ್ಳಿ, I mean ಕಲಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಈ ರೀತಿ ಮಾಡಿ ಕೂಡ ಕಲಿಸ್ಕೊಳ್ಬೋದು. ಫುಲ್ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಅದನ್ನು ಕಲಿಸ್ಕೊಳ್ಳಿ. ಈ ರೀತಿ ಎಲ್ಲದೂ ಕೂಡ ಈವನ್ ಆಗಿ ಸ್ಪ್ರೆಡ್ ಆಗಬೇಕು. ಚಿಲ್ಲಿ ಪೌಡ್ರು, ಸಾಲ್ಟ್ ಮತ್ತು ಶುಗರ್ ಪೌಡರು ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆದರೆ ಟೇಸ್ಟಿಯಾಗಿ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸ್ನ್ಯಾಕ್ಸ್ ನಿಮಗೆ ಮನೆಯಲ್ಲಿ ಟೀ ಜೊತೆ ತಿನ್ನಲಿಕ್ಕೂ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೆ ಕೊಡಲಿಕ್ಕೂ, ಅಂದರೆ ಹೊರಗಡೆ ತಂದು ಕೊಡೋದ್ರಿಂದ ಮಕ್ಕಳಿಗೆ ಅನ್ಹೆಲ್ತಿ ಫೀಲ್ ಆಗ್ಬೋದು. ಸೊ ಅದಕ್ಕೋಸ್ಕರ ಮನೆಯಲ್ಲೇ ಮಾಡಿ ಕೊಡೋದ್ರಿಂದ ಹೆಲ್ತಿ ಅಂತ ಹೇಳಲ್ಲ, ಬಟ್ ಹೊರಗಡೆ ತಂದು ಕೊಡೋಕ್ಕಿಂತ ಬೆಸ್ಟಾಗಿ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೀನಿ. ಸೊ ಅಷ್ಟೇನು ಅನ್ಹೆಲ್ದಿ ಅಂತ ಫೀಲ್ ಆಗಲ್ಲ. ಸೊ ನಿಮಗೆ ಒನ್ಸ್ ಇನ್ ಎ ವೈಲ್ ಮಕ್ಕಳಿಗೆ ಕೊಡ್ಬೋದು. ಆ್ಯಂಡ್ ಟಿಫನ್ ಬಾಕ್ಸಿಗೂ ಕೂಡ ಆ್ಯಡ್ ಮಾಡಿ ಕಳಿಸ್ಬೋದು. ಜೊತೆಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಈ ರೀತಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಒಂದು ಟೈಟ್ ಜಾರ್ ಕಂಟೈನರಲ್ಲಿ ಇಟ್ಕೊಂಡ್ರೆ ತುಂಬ ಟೈಮ್ ತನಕ ನಿಮಗೆ ಫ್ರೆಶ್ ಆಗಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನಿಮಗೆ ತುಂಬ thank you. And ಯಾರೆಲ್ಲ
Follow ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank.